ನೋಡಿ ಫ್ರೆಂಡ್ಸ್, ಆಯಿಲೆಲ್ಲ ತುಂಬಿಸಿದ್ದೀನಿ. ಸೊ ಇದನ್ನು ನೋಡಿ ಫ್ರೆಂಡ್ಸ್, ಇವತ್ತು ಲಾಡು ಮಾಡಿದ್ದೀನಿ ನಾನು. ಇದು
ಆನೆಗೆ ಲಾಡು ಕೊಟ್ಟಂಗೈತಿದು.
ಇದೊಂದು ನೋಡಿ ಆಯಿಲ್ ಬಾಟ್ಲ್ ಹೇಗಿದೆ ಅಂತ, ಈ ಥರ ಉಂಟು. ಇಲ್ಲಿ ನಾವು ಮುಚ್ಚಳ ತೆಗೆದು ಎಣ್ಣೆಯನ್ನು ಹಾಕೊಳ್ಳೋದು. ಆಮೇಲೆ ಇಲ್ಲಿಂದ ಹೇರ್ಸ್ಗಾಗಿರ್ಬೋದು ಔಟ್ಪುಟ್ ಆಗಿರ್ತದೆ. ಸೊ ಇದಕ್ಕೆ ಇಲ್ಲಿ ಈ ಥರ ನೋಡಿ, ಈ ಥರ ಇಲ್ಲೇ ಎಣ್ಣೆಯನ್ನೆಲ್ಲ ನಾವು ಹರಡ್ಸೋದು. ಮನೇಲಿ ಕ್ಯಾಪನ್ನು ಹಾಕ್ಕೊಂಡ್ರೆ ನಾವು ಇದರಲ್ಲಿ ಎಣ್ಣೆಯನ್ನು ತಲೆಗೆಲ್ಲ ಹಾಕೊಳ್ಬೋದು. ಸೂಪರಾಗಿದೆ ಅಲ್ವಾ? ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಆಯಿಲೆಲ್ಲ ತುಂಬಿಸಿದ್ದೀನಿ. ಸೊ ಇದನ್ನು ಹೀಗೆ ನೋಡಿ ಈ ಥರ ಆಗ್ತದೆ. ಈ ಥರ ಹಾಕಿದರೆ ಆಯಿಲ್ ಬೀಳ್ತದೆ, ತುಂಬ ಯೂಸ್ ಆಗ್ತದೆ. ಚೆನ್ನಾಗಿದೆ, ಕ್ಯೂಟಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇವತ್ತು ಲಾಡು ಮಾಡಿದ್ದೀನಿ ನಾನು. ಇದು ನಮಗೆ ತಿನ್ನಲಿಕ್ಕಲ್ಲ, ಸಿಂಗಾರಿಗೆ ತಿನ್ನಿಸ್ಲಿಕ್ಕೆ ನೋಡಿ. ಅದು ಏನು ಹೇಳಿ, ನಾನು ಮೊಳಕೆ ಕಾಳುಗಳನ್ನೆಲ್ಲ ಸಿಂಗಾರಿಗೆ ಕೊಡ್ತಾಯಿದ್ನಲ್ಲ, ಸೊ ಅದು ಕೆಲವೊಂದೆಲ್ಲ ಚೆಲ್ಲಾಕ್ಬಿಡ್ತಿತ್ತು. ಹಾಗೆ ನನಗೆ ಯೂಟ್ಯೂಬಲ್ಲೊಬ್ಬರು ನನ್ನ ಬೆಸ್ಟ್ ವ್ಯೂವರು ಸಜೆಷನನ್ನು ತಿಳಿಸಿದ್ದಾರೆ. ಸೊ ಈ ಥರ ಮಿಕ್ಸಿಯಲ್ಲಿ ರುಬ್ಬಿ ಉಂಡೆ ಮಾಡಿ ಕೊಡು ಚೈತ್ರ ಅಂತ. ಹಾಗಾಗಿ ಇವತ್ತು ನೋಡಿ ಮೊಳಕೆ ಕಾಳುಗಳ ಉಂಡೆ ಮಾಡಿದ್ದೀನಿ. ಇದನ್ನೀಗ ಸಿಂಗಾರಿಗೆ ಕೊಡುವ ಬನ್ನಿ, ಅವಳು ಹೇಗೆ ತಿಂತಾಳೆ ಅಂತ ನೋಡಬೇಕಲ್ಲ. ನೋಡಿ ಸೂಪರಾಗಿದೆ ಉಂಡೆ, ನೋಡಿದ್ರೆ ನಾನೇ ತಿನ್ನಲ ಅನ್ನಿಸ್ತದೆ. ಕಲರ್ಫುಲ್ಲಾಗಿ ನೋಡಿ ಸಖತ್ತಾಗಿದೆ. ಸಿಂಗಾರ ಇಲ್ಲಿದ್ದಾಳೆ ನೋಡಿ, ಅವಳಿಗೆ ತಂದಿದ್ದೀನಿ ಸ್ಪೆಷಲ್ ಲಾಡು. ತಿಂತೀಯೇನೆ ಶಿಂಗ್ರಿ? ತಗೋ.
ಎಸ್, ಸಕ್ಸಸ್ಫುಲ್. ನೇ ತಡ್ಕಳೆ, ನಿಂಗೆ ತನ್ನೊಂದು. ನೋಡಿ ನೋಡಿ ನೋಡಿ, ಆನೆಗೆ ಲಾಡು ಕೊಟ್ಟಂಗೈತಿದು. <laughs> ಸೂಪರ್, ಗುಡ್ ಗರ್ಲ್. ತಿನ್ನು, ಎಂಜಾಯ್ ಮಾಡು. ತಕ, ಹೆಂಗಿದೆ ರುಚಿ ಸಿಂಗರಿ? ನಿಂಗೆ ಸ್ಪೆಷಲಾಗಿ ಮಾಡ್ಕೊ ಬಂದಿದ್ದೆ ನಾನು. ಸೂಪರ್ ಅದೆಯಾ? ಸಾಕಿ, ಅದು ಚಂದಕ್ಕೆ ಬೇಕು. ನೋಡಿದ್ರಾ? ಇದೊಂದನ್ನು ಚಂದು ಕೊಡ್ತೀನಿ. ಈ ಚಂದು ತಗೊಳ್ಳಿ, ನಮ್ಮ ಮಲೆನಾಡು ಗಿಡ್ಡ, ಮಲೆನಾಡು ಗಿಡ್ಡ ತಿನ್ನಬೇಕು. ಇವಳಿಗೆ ಬಗ್ಗೆ ನಂಜೆ ಇದು. ಏ <laughs> ಸಾಕು, ನಾಳೆ ಮತ್ತೆ. ಹಾಂ, ಮತ್ತೆ ಲಾಡು ತರ್ತೀನಿ ನಾಳೆ ನಿನಗೆ. ಹಾಂ.
ಫ್ರೆಂಡ್ಸ್, ಬೇಸಿಗೆಯಲ್ಲಿ ಅಂದರೆ ಮಳೆ ಶುರುವಾಗೋದಕ್ಕೆ ಒಂದು ಸ್ವಲ್ಪ ದಿನ ಇರಬೇಕಿದ್ರೆ, ಒಂದು 2-3 ದಿನ ಇರಬೇಕಿದ್ರೆ ಕೆಲವೊಂದು ವೀಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಡಿದ್ದೆ ನಾನು. ಹಾಗೆ ನಾನು ಕರೆಕ್ಟಾಗಿ ವ್ಲಾಗನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇರಲಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ವಿಡಿಯೋಸ್ ಬಾಕಿ ಉಳಿದ್ಬಿಟ್ಟಿತ್ತು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದನ್ನೇ ಸೇರಿಸ್ತಾ ಇದ್ದೀನಿ. ಸೊ ನಾನು ತರಕಾರಿಗಳನ್ನೆಲ್ಲ ಬೆಳೆಸಿದ್ದೆ ನೋಡಿ. ಹಾಗೆ ಇದು ಮೀಟ್ರ್ ಬೀನ್ಸ್ ತುಂಬ ಆಗಿತ್ತು. ಜಾಸ್ತಿ ಆಗಿರೋದಂತಂದರೆ ಮೀಟ್ರ್ ಬೀನ್ಸೇನೆ. ಸೊ ಲಾಸ್ಟಲ್ಲಿ ನಾನು ಮೈಸೂರಿಗೆಲ್ಲ ಹೋದ್ನಲ್ಲ, ಆ ಟೈಮಲ್ಲೇ ನಮ್ಮ ಮನೆಯವರು ಕೂಡ ಯಾರು ಕೂಡ ಈ ಬೀನ್ಸನ್ನೆಲ್ಲ ಕೊಯ್ಲಿಕ್ಕೆ ಹೋಗಲೇ ಇಲ್ಲ, ತರಕಾರಿ ಎಲ್ಲ ಹಾಗೆ ಉಳಿದ್ಬಿಟ್ಟಿತ್ತು. ಹಾಗೆ ಮೈಸೂರಿಗೆಲ್ಲ ಹೋಗಿ ಬಂದಾದ ನಂತರ ಸುಮಾರಷ್ಟು ಮೀಟ್ರ್ ಬೀನ್ಸ್ ಎಲ್ಲ ಕೊಯ್ದೆ, ಎಲ್ಲನೂ ಕೂಡ ಗಿಡದಲ್ಲೇ ಒಣಗಿ ಚೆನ್ನಾಗಿ ಹಾಕ್ಕೊಂಡಿತ್ತು. ಸೊ ಇದಿಷ್ಟು ಸಿಕ್ತು ನೋಡಿ, ಒಂದು 100ರಿಂದ 150 ಗ್ರಾಮ್ ಆಗುವಷ್ಟು ಈ ಥರ ಕಾಳುಗಳು ಸಿಕ್ಕಿದೆ, ಹಲಸಂಡೆ ಕಾಳು. ಇದನ್ನು ಚೆನ್ನಾಗಿ ಈ ಥರ ಏನು ಹೇಳಿ ಕುರ್ಮ ಥರ ಎಲ್ಲ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಹಾಗೆಯೇ ನಾವು ಯಾವ್ದಾದ್ರು ಒಂದು ತರಕಾರಿ ಹಾಕಿ ಬೆರಕೆ ಸುಕ್ಕ ಮಾಡಿದ್ರೂ ಕೂಡ ಅಷ್ಟೇ, ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿರ್ತದೆ. ಹಾಗೆ ಹರವೆ ಎಲ್ಲ ಬೆಳೆಸಿದ್ದೆ ನೋಡಿ, ಅದನ್ನೆಲ್ಲ ಬೀಜಕ್ಕೆ ಅಂತೆಲ್ಲ ಈ ರೀತಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಮಳೆ ಶುರುವಾಗೋದಕ್ಕಿಂತ ಒಂದು ಸ್ವಲ್ಪ ದಿನ ಇರುವಾಗ ಈ ಥರ ಬೀಜಗಳನ್ನೆಲ್ಲ ನಾವು ಸಂಗ್ರಹಿಸಿಟ್ಕೊಂಡ್ರೆ ಇನ್ನು ದೀಪಾವಳಿ ನಂತರ ಚಳಿಗಾಲ ಶುರುವಾಗುತ್ತೆ ನೋಡಿ, ಆವಾಗ ಮೊದಲೇ ನಾವು ತರಕಾರಿ ಗಿಡಗಳನ್ನೆಲ್ಲ ಬೆಳೆಯೋದಕ್ಕೆ ಸುಲಭ ಆಗ್ತದೆ. ತರಕಾರಿ ಗಿಡಗಳನ್ನ ಬೆಳೆಸೋದ್ರಲ್ಲಿ ನಾವು ಬೀಜಗಳನ್ನೆಲ್ಲ ಸಂಗ್ರಹ ಮಾಡಿಟ್ಕೊಳ್ಳೋದು ತುಂಬ ಮುಖ್ಯವಾದದ್ದು. ಅದೇ ನಮಗೆ ಕೃಷಿಯಲ್ಲಿ ಮೇನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಬೀಜಗಳನ್ನ ನಾವು ಸಂಗ್ರಹಿಸಿ ಇಟ್ಕೊಂಡಷ್ಟು ನಮಗೆ ಕೃಷಿಯಲ್ಲಿ ಅದೊಂಥರ ಟಿಪ್ಸ್ ಇದ್ದಂಗೆ ನೋಡಿ. ನಾವು ಮಾಡುವಾಗ ಬೇರೆಯವ್ರ ಹತ್ರ ಬೀಜ ಕೇಳೋದಕ್ಕಿಂತಲೂ ನಾವೇ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಅದು ತುಂಬಾ ಒಳ್ಳೆಯದು. ಆಮೇಲೆ ಮಾವಿನ ಹಣ್ಣಂತೂ ಬಿಡಿ ತುಂಬಾ ಆಗಿಬಿಟ್ಟಿತ್ತು. ಎಷ್ಟು ಜನರು ತಿಂದಿದ್ದಾರೆ ಅಂತ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಮಾವಿನ ಹಣ್ಣನ್ನು ತುಂಬ ಜನರಿಗೆಲ್ಲ ಕೊಟ್ಬಿಟ್ಟಿದ್ದೀವಿ. ಇನ್ನೂ ಮಿಕ್ಕುಳಿದಿದ್ದೆಲ್ಲ ನಮ್ಮನೆ ಸಿಂಗಾರಿಗೆ ಚಂದುಗೆ ಅಂತೆಲ್ಲ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಚೆನ್ನಾಗಿರುವಂಥ ಹಣ್ಣನ್ನೆಲ್ಲ ತೆಗೆದು ನಾನು ತಿನ್ನಲಿಕ್ಕಂತ ಹಪ್ಪಳ ಮಾಡಿಟ್ಕೊಂಡಿದ್ದೀನಿ. ಇದೊಂಥರ ಚಾಕ್ಲೇಟ್ ರೀತಿಯಲ್ಲೇ ಇರುತ್ತೆ, ತುಂಬ ರುಚಿ ಇರುತ್ತೆ.
ಮಾವಿನ ಹಣ್ಣುಗಳಲ್ಲಿ ರಸ ಜಾಸ್ತಿ ಯಾವುದ್ರಲ್ಲಿ ಇರುತ್ತೆ ನೋಡಿ, ಆ ರೀತಿ ಎಲ್ಲ ಮಾವಿನ ಹಣ್ಣನ್ನು ತೆಗೆದು ನಾವು ಈ ರೀತಿ ಹಪ್ಪಳವನ್ನು ಮಾಡಿಟ್ಕೊಳ್ಬಹುದು. ಇನ್ನು ಚಾಕ್ಲೇಟ್ಗಳನ್ನೆಲ್ಲ ನಾವು ಮಕ್ಕಳಿಗೆ ಅಂಗಡಿಯಲ್ಲಿ ತಂದುಕೊಡ್ತೀವಿ. ಅದರಲ್ಲಿ ಕೆಮಿಕಲ್ಸ್ ಇರುತ್ತೋ, ಅದನ್ನು ಹೇಗೆ ಮಾಡಿರ್ತಾರೋ ಅನ್ನೋದು ಯಾವುದು ಕೂಡ ಗೊತ್ತಿರೋದಿಲ್ಲ. ತಿಂದಾದ ನಂತರ ಆ ಚಾಕ್ಲೇಟ್ ತಿಂದು ಹೀಗಾಯಿತು, ಈ ಚಾಕ್ಲೇಟ್ ತಿಂದು ಹೀಗಾಯಿತು ಅಂತ ನಾವು ಬೇಜಾರು ಮಾಡ್ಕೊಳ್ತೀವಿ. ಅದ್ರ ಬದಲಿಗೆ ಈ ಥರ ಮನೆಯಲ್ಲಿ ಮಾವಿನ ಹಣ್ಣು ಇರುತ್ತೆ, ಹಲಸಿನ ಹಣ್ಣು ಇರುತ್ತೆ, ಪೈನಾಪಲ್ ಇರುತ್ತೆ, ಅದರಿಂದೆಲ್ಲ ನಾವು ಮಕ್ಕಳಿಗೆ ಚಾಕ್ಲೇಟ್ಗಳನ್ನೆಲ್ಲ ಮಾಡಿಕೊಡ್ಬೋದು ನೋಡಿ. ಈ ರೀತಿಯಾಗಿ ಇದು ಅಂಗಡಿಯಲ್ಲಿ ಸಿಗುವ ರೀತಿಯಲ್ಲೇ ಇರುತ್ತೆ. ಸೊ ತುಂಬ ರುಚಿಯಾಗಿರುತ್ತೆ. ಇನ್ನು ನಮಗೂ ಕೂಡ ಅಷ್ಟೇ ಟೈಮ್ ಪಾಸಿಗೆಲ್ಲ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಹಾಗೆಯೇ ಹೇಗೆ ಮಾಡೋದಂತಂದರೆ, ಈ ಥರ ಮಾವಿನ ಹಣ್ಣಿನ ಸಿಪ್ಪೆನೆಲ್ಲ ತೆಗೆದು ಹಣ್ಣನ್ನೆಲ್ಲ ನಾವು ಒಂದು ಮಿಕ್ಸಿ ಮಾಡ್ಕೊಳ್ಬೇಕಾಗ್ತದೆ. ಅದಾದಮೇಲೆ ಮಿಕ್ಸಿ ಮಾಡ್ಕೊಂಡಾದ ನಂತರ ನೀರನ್ನೆಲ್ಲ ಹಾಕುವಾಗಿಲ್ಲ, ಇದಕ್ಕೆ ಡ್ರೈ ಆಗೇನೆ ಮಾಡಬೇಕು. ಅಂದರೆ ಮಾವಿನ ಹಣ್ಣಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದೇನೇ ಸಾಕಾಗ್ತದೆ. ಮಾವಿನ ಹಣ್ಣನ್ನೆಲ್ಲ ತೆಗೆದು ಮಿಕ್ಸಿಯಲ್ಲಿ ಅರೆದು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆ ಥರ ಕುದಿಸಿ ಬಿಸಿ ಹೋದ್ಮೇಲೆ ನಾವು ಒಂದು ಬಟ್ಲಲ್ಲಿ ತೆಳ್ಳಗೆ ಅದರಲ್ಲಿ ಹಾಕಿ ಬಿಸಿಲಲ್ಲಿ ಒಂದು 3ರಿಂದ 4 ದಿವಸ ಇಡಬೇಕಾಗ್ತದೆ. ಆಮೇಲೆ ಅದು ಒಂದು ರೀತಿ ಹೆಂಗೆ ಹೇಳಿ, ಒಂಥರ ಹಲ್ವ ರೀತಿ ಆಗಲಿ ಅಥವಾ ಜಾಮ್ ರೀತಿ ಈ ಥರ ಒಂದು ರೀತಿ ಗಟ್ಟಿ ಆಗ್ತದದು. ಆಮೇಲೆ ನಾವು ಅದನ್ನು ಕಟ್ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ನಾನು ಹೋದ ವರ್ಷ ಎಲ್ಲ ತುಂಬ ಡೀಟೇಲಾಗಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ವ್ಲೋಗಲ್ಲಿ. ಸೊ ಈ ಥರ ಎಲ್ಲ ಮಾಡ್ತಾ ಹೋಗಬೇಕು, ತುಂಬ ಟೇಸ್ಟಾಗಿರ್ತದೆ. ಯಾರೂ ಕೂಡ ಮಾಡ್ಬೋದು, ಸಿಂಪಲ್ಲಾಗಿರುವಂಥದ್ದು. ಒಂದು ರೀತೀಲಿ ಜೆಲ್ಲಿ ಚಾಕ್ಲೇಟ್ ಥರನೂ ಟೇಸ್ಟ್ ಇರುತ್ತೆ.
ಹಾಂ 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 ಹೌದು ಹೌದು. ಹಾಂ, ಬಂದದ್ದು. ಹಾಂ, ಮಧ್ಯೆ ಮಧ್ಯೆ ಅಂದ್ರೆ ಹತ್ತಿರ ರೀತಿ ಹಾಕ್ಬೇಕಾಯ್ತದೆ. ಹಾಂ, ಹೌದು. ಹಾಂ ಹಾಂ.
ಹಾಂ ಹಾಂ ಹಾಂ.
ನೋಡಿ ಫ್ರೆಂಡ್ಸ್, ಕೊನೆಗೆ ಮಾವಿನ ಹಣ್ಣಿನ ಹಪ್ಪಳ ಈ ರೀತಿ ಬರುತ್ತೆ. ಸೊ ತಿನ್ಲಿಕ್ಕಂತೂ ಭಾರಿ ರುಚಿ ಆಗ್ತದೆ. ಅಂಗಡಿಯಲ್ಲಿ ಇದೇ ರೀತಿದು ಒಂದು ಚಾಕ್ಲೇಟ್ ಬರ್ತದೆ ನೋಡಿ, ಅದೇ ರೀತಿಯಾದಂಥ ಟೇಸ್ಟ್ ಇರುತ್ತೆ. ಹಾಗೆ ನೋಡಿ, ಇದನ್ನು ವರ್ಷಾನುಗಟ್ಲೆ ಇಟ್ಕೊಂಡು ನಾವು ತಿನ್ಬೋದು. ಮಳೆ ಅಂತೂ ಜೋರು ಬರ್ತಾ ಇದೆ ಇವಾಗ. ನನಗೆ ಪ್ಲೇಟಲ್ಲಿ ಹಾಕಿ ಬಿಸಿಲಲ್ಲಿ ಇಡುವಂಥ ವಿಡಿಯೋ ಕ್ಲಿಪ್ಪನ್ನು ತಗೊಳ್ಳಿಕ್ಕೆ ನೆನಪೇ ಇಲ್ಲ. ಕೊನೆಗೆ ಕಟ್ಟೆಲ್ಲ ಮಾಡಿ ಈ ರೀತಿ ಮಾಡಿದಾಗ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಾಗಿರುತ್ತೆ. ಮಕ್ಕಳಿದ್ದವರಂತೂ ಎಷ್ಟು ಇಷ್ಟಪಡ್ತಾರೆ ಅಂತಂದರೆ ತುಂಬ ಇಷ್ಟಪಡ್ತಾರೆ ನೋಡಿ. ಸೂಪರಾಗಿರ್ತದೆ. ಏನು ಕೆಲಸಗಳಿಲ್ಲ, ಈಸಿ. ಹಾಗೆ ಒಂದೆರಡು ದಿನದಲ್ಲೇ ನಮಗೆ ಈ ರೀತಿ ಹಪ್ಪಳ ಮಾಡಲಿಕ್ಕಾಗ್ತದೆ. ಸೊ ತಿಂತಾ ಇದ್ರಂತೂ ಭಾರಿ ಸೂಪರ್ ಇರುತ್ತೆ ನೋಡಿ. ಮಾತ್ರ ಸೇಮ್ ಚಾಕ್ಲೇಟ್ ರೀತಿಯೇ. ಮಕ್ಕಳಿಗೆ ಚಾಕ್ಲೇಟ್ ಅಂತ ನಾವು ಹೋಮ್ ಮೇಡಾಗಿ ಇದನ್ನೇ ಕೊಡ್ಬೋದು ನೋಡಿ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.